ಹಿಂದೂ ಸಂಪ್ರದಾಯದಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ತುಂಬಾನೇ ಮಹತ್ವವಿದೆ. ಕೆಲವೊಂದು ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿನಗಳು ವಿಶೇಷ ದಿನಗಳಾಗಿರುತ್ತವೆ. ಅದರಲ್ಲಿ ಮಾರ್ಗಶಿರ ಮಾಸದಲ್ಲಿ ಬರುವ ಹುಣ್ಣಿಮೆಯು ತುಂಬಾನೇ ವಿಶೇಷವಾದುದು. ಮಾರ್ಗಶಿರ ಮಾಸದಲ್ಲಿ ಬರುವ ಹುಣ್ಣಿಮೆಯನ್ನು hostile hunnime ಅಂತ ಕರೆಯಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಮಂಗಳವಾರದಂದು Margashira hunnime ಅಥವಾ hostile hunnime ಬಂದಿದೆ. ಹೊಸ್ತಿಲು ಹುಣ್ಣಿಮೆಯ ದಿನ ತಾಯಿ ಲಕ್ಷ್ಮಿಯನ್ನು ಪೂಜಿಸುವುದರ ಜೊತೆಗೆ ವಿಶೇಷವಾಗಿ ಹೊಸ್ತಿಲಿಗೆ ನೈವೇದ್ಯವನ್ನು ಇಟ್ಟು ಹೊಸ್ತಿಲು ಪೂಜೆಯನ್ನು ಮಾಡಬೇಕು. ಮನೆಯ ಮುಖ್ಯದ್ವಾರದ ಹೊಸ್ತಿಲಿನಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿಯು ವಾಸವಿರುತ್ತಾಳೆ ಅನ್ನುವ ನಂಬಿಕೆ. ಮಾರ್ಗಶಿರ ಹುಣ್ಣಿಮೆಯ ದಿನದಂದು ಹೊಸ್ತಿಲು ಪೂಜೆಯನ್ನು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ತಪ್ಪಿದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಬೇಕು. ನೀರಿಗೆ ಗಂಗಾಜಲ ಅಥವಾ ಹಸುವಿನ ಗಂಜಲವನ್ನು ಹಾಕಿ ಒಂದು ಬಟ್ಟೆಯಿಂದ ಹೊಸ್ತಿಲನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ಹೊಸ್ತಿಲಿನ ಸ್ವಚ್ಛತೆಗೆ ಅಂತ ಒಂದು ಬಟ್ಟೆಯನ್ನು ತೆಗೆದಿಟ್ಟಿರಬೇಕು. ಮನೆಯ ನೆಲ ಒರೆಸುವ ಬಟ್ಟೆಯಿಂದ, ಬೇರೆ ಯಾವುದಾದರೂ ಕೆಲಸಕ್ಕೆ ಬಳಸುವ ಬಟ್ಟೆಯಿಂದ ಹೊಸ್ತಿಲನ್ನು ಎಂದಿಗೂ ಸ್ವಚ್ಛ ಮಾಡಬಾರದು. ಹೊಸ್ತಿಲನ್ನು ಸ್ವಚ್ಛ ಮಾಡಿದ ನಂತರ ನೀರಿನಲ್ಲಿ ಅರಿಶಿನವನ್ನು ಕಲಸಿ ಹೊಸ್ತಿಲಿಗೆ ಸಂಪೂರ್ಣವಾಗಿ ಹಚ್ಚಬೇಕು. ಅರಿಶಿನ ಕುಂಕುಮವನ್ನು ಹೊಸ್ತಿಲಿಗೆ ಹಚ್ಚಿ ರಂಗೋಲಿಯನ್ನು ಹಾಕಬೇಕು. ಅರಿಶಿನವು ಸಾಕ್ಷಾತ್ ವಿಷ್ಣುವಿಗೆ ಪ್ರಿಯವಾದ ವಸ್ತು. ಹಾಗಾಗಿ ಹೊಸ್ತಿಲಿಗೆ ಅರಿಶಿನವನ್ನು ಹಚ್ಚಿ ಪೂಜೆ ಮಾಡಬೇಕು. ಹೊಸ್ತಿಲಿನ ಮೇಲೆ ಇಪ್ಪತ್ನಾಲ್ಕು ಎಳೆಯ ರಂಗೋಲಿಯನ್ನು ಹಾಕಿ. ಬೇರೆ ಎಲ್ಲ ರಂಗೋಲಿಯನ್ನು ಹೊಸ್ತಿಲಿನ ಮೇಲೆ ಹಾಕುವುದಕ್ಕಿಂತ ಈ ಇಪ್ಪತ್ನಾಲ್ಕು ಎಳೆಯ ರಂಗೋಲಿಯನ್ನು ಹಾಕುವುದು ಅತ್ಯಂತ ಶ್ರೇಷ್ಠವಾದುದು. ಈ ಇಪ್ಪತ್ನಾಲ್ಕು ಎಳೆಗಳು ಭಗವಂತನ ಇಪ್ಪತ್ನಾಲ್ಕು ನಾಮಗಳು. ನಾಲ್ಕು ನಾಲ್ಕು ಎಳೆಯಾಗಿ ಹೊಸ್ತಿಲಿನ ಬಲಭಾಗದಲ್ಲಿ ಹನ್ನೆರಡು ಎಳೆ, ಎಡಭಾಗದಲ್ಲಿ ಹನ್ನೆರಡು ಎಳೆ, ಒಟ್ಟು ಇಪ್ಪತ್ನಾಲ್ಕು ಎಳೆಯ ರಂಗೋಲಿಯನ್ನು ಹೊಸ್ತಿಲಿನ ಮೇಲೆ ಹಾಕಬೇಕು. ಹೊಸ್ತಿಲಿನ ಕೆಳಭಾಗದಲ್ಲಿ ಲಕ್ಷ್ಮಿಯ ಪಾದದ ಹೆಜ್ಜೆ ಗುರುತುಗಳನ್ನು ಅಕ್ಕಿ ಹಿಟ್ಟಿನ ಸಹಾಯದಿಂದ ಬರೆಯಬೇಕು. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣನ್ನು ಹೊಸ್ತಿಲಿನ ಮೇಲೆ ಇಟ್ಟು ಹೊಸ್ತಿಲಿನ ಎರಡೂ ಭಾಗದಲ್ಲೂ ಕೂಡ ದೀಪಗಳನ್ನು ಹಚ್ಚಬೇಕು. ಪೊಂಗಲ್, ಸಿಹಿ ಅವಲಕ್ಕಿಯನ್ನು ನೈವೇದ್ಯವಾಗಿ ಮಾಡಿ ಇಟ್ಟು ಒಂದು ಸಂಕಲ್ಪದ ತೆಂಗಿನಕಾಯಿಯನ್ನು ಹೊಸ್ತಿಲಿನ ಮೇಲೆ ಪೂಜೆಯಲ್ಲಿ ಇಟ್ಟು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಬೇಕು. ಹೊಸ್ತಿಲು ಹುಣ್ಣಿಮೆಯ ದಿನ ಹೊಸ್ತಿಲು ಪೂಜೆಯ ಜೊತೆಗೇನೆ ತುಳಸಿ ಪೂಜೆಯನ್ನು ಸಹ ಮಾಡಬೇಕು. ತುಳಸಿಗೆ ದೀಪವನ್ನು ಹಚ್ಚಿ ಪೂಜೆ ಮಾಡಿದ ನಂತರ ಮನೆಯೊಳಗೆ ಬಂದು ದೇವರಿಗೆ ಅಂದರೆ ಕುಲದೇವರಿಗೆ ಪೂಜೆ ಸಲ್ಲಿಸಬೇಕು.
ಹಣದ ಸಮಸ್ಯೆಗಳು ದೂರವಾಗಬೇಕೆಂದರೆ ಹೊಸ್ತಿಲು ಹುಣ್ಣಿಮೆ ಅಥವಾ ಮಾರ್ಗಶಿರ ಹುಣ್ಣಿಮೆಯ ದಿನದಂದು ಆಲದ ಮರಕ್ಕೆ ತುಪ್ಪದ ದೀಪವನ್ನು ಬೆಳಗಿ ಪ್ರದಕ್ಷಿಣೆ ಹಾಕಿ. ಹೀಗೆ ಮಾಡುವುದರಿಂದ ಸಂಪತ್ತು ಹೆಚ್ಚುತ್ತದೆ. ಮನೆಯಲ್ಲಿ ಎಂದಿಗೂ ಹಣದ ಕೊರತೆ ಬರುವುದಿಲ್ಲ. ಹೊಸ್ತಿಲು ಹುಣ್ಣಿಮೆಯಂದು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಅಪೂರ್ಣವಾದ ಕೆಲಸಗಳು ಪೂರ್ಣವಾಗುವುದು. ಆ ದಿನ ಸತ್ಯನಾರಾಯಣ ಕಥೆಯನ್ನು ಓದುವುದು ಅಥವಾ ಕೇಳುವುದನ್ನು ಮಾಡಬೇಕು. ಹೊಸ್ತಿಲು ಹುಣ್ಣಿಮೆಯ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾದರೆ ಎರಡು ಕವಡೆಯನ್ನು ತೆಗೆದುಕೊಂಡು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಹಳದಿ ಅಥವಾ ಕೆಂಪು ಬಟ್ಟೆಯಲ್ಲಿ ಅದನ್ನು ಇಟ್ಟು ಪೂಜೆ ಮಾಡಿ. ನಂತರ ಅದನ್ನು ಗಂಟು ಕಟ್ಟಿ ಮನೆಯ ಬೀರುವಿನಲ್ಲಿ ಇಡಬೇಕು. ಈ ಒಂದು ಪರಿಹಾರದಿಂದ ಕೂಡ ಮನೆಯ ಸಂಪತ್ತು ಹೆಚ್ಚಾಗುತ್ತದೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ವಿಡಿಯೋ ನೋಡಿರುವ ಎಲ್ಲರಿಗೂ ಕೂಡ ಧನ್ಯವಾದಗಳು.